ಭೂ ಮಾಲೀಕನ ವಂಚನೆಗೆ ನೊಂದ ಕುಟುಂಬದವರು ಅನಿರ್ದಿಷ್ಟಾವಧಿ ಧರಣಿ ನಡೆಸ್ತಾ ಇದ್ದಾರೆ ಆ ಅನಿರ್ದಿಷ್ಟಾವಧಿ ಧರಣಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಗೂ ಮತ್ತು ಗಾಂಧೀಜಿಯವರ ಭಾವಚಿತ್ರವನ್ನು ಇಟ್ಕೊಂಡು ಮಾಲೀಕನ ಮನೆ ಮುಂದೆ ಪ್ರತಿಭಟನೆಯನ್ನು ಮಾಡಿದ್ದಾರೆ ಬಾಗೇಪಲ್ಲಿ ತಾಲೂಕಿನ ಗೂಳೂರು ಹೋಬಳಿಯ ರೆಡ್ಡಿಪಲ್ಲಿ ಗ್ರಾಮದಲ್ಲಿ ಭೂ ಮಾಲೀಕನ ಕ್ರಯ ಮಾಡಿಕೊಡದೆ ವಂಚನೆ ಮಾಡಿ ಹಾಗೂ ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿ ದಾಖಲಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ ವಂಚನೆಗೆ ಒಳಗಾದ ಕುಟುಂಬ ತಮಗೆ ನ್ಯಾಯ ಸಿಗೋ ತನಕ ಮಾಲೀಕನ ಮನೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತೇವೆ ಅಂತ ಪಟು ಹಿಡಿದಿದ್ದಾರೆ ನಂದಾ ಚೌಡಪ್ಪ ಮಾತನಾಡಿ ಶಾನುಭೋಗರಾದ ಹಾಗೂ ಮಾಲೀಕರಾದ ಕೃಷ್ಣಮೂರ್ತಿ ಬಿನ್ ವೆಂಕಟ ಸುಬ್ಬರಾವೆ ಎನ್ನುವವರು ಗೋವಿಂದಪ್ಪ ಬಿನ್ ಮುನಿಯಾಸ್ವಾಮಿ ಅವರಿಂದ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಎರಡು ಸಾವಿರನ ಇಸ್ವಿಯಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಪೌತೆಪಲ್ಲಿ ಸರ್ವೆ ನಂಬರ್ ತೊಂಬತ್ತೊಂದು ಬಾರ್ ಒಂದರಲ್ಲಿ ಕೃಷಿ ಮೂರು ಪಾಯಿಂಟ್ ಎರಡು ಆರು ಎಕರೆ ಜಮೀನನ್ನು ಕ್ರಯ ಮಾಡಿಕೊಡಲು ಅಂದು ಇಪ್ಪತ್ತೆಂಟು ಸಾವಿರ ರೂಪಾಯಿಗಳನ್ನು ತೆಗೆದುಕೊಂಡಿರ್ತಾರೆ ಇಪ್ಪತ್ತೈದು ವರ್ಷಗಳಿಂದ ಚೌಡಪ್ಪ ಬಿನ್ ಗೋವಿಂದಪ್ಪ ಕುಟುಂಬದವರು ಜಮೀನಿನ ಅನುಭವದಲ್ಲಿದ್ದು ಕ್ರಯ ಮಾಡಿಕೊಡುತ್ತೇವೆ ಎಂದು ನಂಬಿಸಿ ಕಾಲಹರಣಗಳನ್ನು ಮಾಡ್ತಾ ಬಂದಿದ್ದು ಕೃಷ್ಣಮೂರ್ತಿ ಅನ್ನುವವರು ನಿಧನ ಹೊಂದಿರ್ತಾರೆ ಅವರ ಮಗ ತನ್ನ ಹೆಸರಿಗೆ ಪಾವತಿ ವಾರಸು ಖಾತಿ ಆದ ತಕ್ಷಣ ನಿನಗೆ ಕ್ರಯ ಮಾಡಿಕೊಡ್ತೇವೆ ಅಂತ ನಂಬಿಸಿದ್ದು ಊರಿನ ಮುಖ್ಯಸ್ಥರ ಸಮ್ಮುಖದಲ್ಲಿ ಹಿಂದಿನ ಬೆಲೆಗೆ ಕ್ರಯ ಮಾಡಿಕೊಡಲು ಆಗುವುದಿಲ್ಲ ಹೆಚ್ಚುವರಿಯಾಗಿ ಹಣ ಕೊಡಬೇಕು ಅಂತ ಸುರೇಂದ್ರ ಎಂಬುವರು ಕೇಳಿದಾಗ ಊರಿನ ಪ್ರಮುಖರು ಎಲ್ಲರೂ ಸೇರಿ ಆರು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಹಣವನ್ನು ಕೊಡಲು ತೀರ್ಮಾನಿಸಿ ಮುಂಗಡವಾಗಿ ಹತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದೇವೆ ಹಾಗೂ ಜಾನುವಾರುಗಳನ್ನು ಮಾರಾಟ ಮಾಡಿ ಸಾಲ ಸಂದಾಯವನ್ನು ಮಾಡಿ ಸುರೇಂದ್ರನಾಥ್ ಅವರಿಗೆ ಆರು ಪಾಯಿಂಟ್ ಏಳು ಸೊನ್ನೆ ಲಕ್ಷಗಳನ್ನು ಕೊಟ್ಟಿದ್ದೇವೆ ಮತ್ತು ನಮಗೆ ಕಾಲಾವಕಾಶ ಕೊಡಿ ಕ್ರಯ ಮಾಡಿಕೊಡ್ತೇನೆ ಅಂತ ಹೇಳಿ ಆರ್ ಕೆ ಯರಪ್ಪ ಬಿನ್ ಕೃಷ್ಣಪ್ಪ ಪೇನು ಕ್ರಯ ಮಾಡಿಕೊಟ್ಟು ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ ಮತ್ತು ನಾವು ನ್ಯಾಯವನ್ನು ಕೇಳಿದಾಗ ನಮ್ಮ ಮೇಲೆ ಹಣಬಲ ರಾಜಕೀಯ ಬಲದಿಂದ ನಮ್ಮ ಕುಟುಂಬದ ಮೇಲೆ ದೌರ್ಜನ್ಯ ಗಲಾಟೆ ನಡೆಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ನಮ್ಮ ವಿರುದ್ಧ ತಂದೆಯಾದ ಗೋವಿಂದಪ್ಪನವರು ಮಾನಸಿಕ ಹಿಂಸೆಗೆ ಗುರಿಯಾಗಿ ಸಾವನ್ನಪ್ಪಿದ್ದಾರೆ ನಮಗಾಗಿರುವ ಅನ್ಯಾಯವನ್ನು ಸರಿಪಡಿಸಿ ನ್ಯಾಯ ದೊರಕಿಸಿಕೊಡುವ ತನಕ ಹಾಗೂ ವಂಚನೆ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವವರೆಗೂ ನಮ್ಮ ಕುಟುಂಬದವರು ಸುರೇಂದ್ರನಾಥ್ ಬಿನ್ ಕೃಷ್ಣಮೂರ್ತಿಯವರ ನರಪ ನರಪರೆಡ್ಡಿಪಲ್ಲಿ ಮನೆಯ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ ನಮ್ಮ ಕಷ್ಟವನ್ನು ಆಲಿಸಲು ಶಾಸಕ ಎನ್ ಎಸ್ ಸುಬ್ಬಾರೆಡ್ಡಿ ತಾಲೂಕು ತಹಶೀಲ್ದಾರ್ ಅವರು ಸ್ಥಳಕ್ಕೆ ಬರಬೇಕು ಅಂತ ಚೌಡಪ್ಪ ಅವರು ಪಟ್ಟು ಹಿಡಿದರು ಚೌಡಪ್ಪನವರ ಕುಟುಂಬಸ್ಥರಿಗೆ ದಲಿತ ಸಂಘಟನೆಗಳ ಮುಖಂಡರು ಸಾಥ್ ನೀಡಿದ್ದು ಚೌಡಪ್ಪ ಕುಟುಂಬಸ್ಥರಿಗೆ ನ್ಯಾಯ ಸಿಗದೇ ಇದ್ದರೆ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತ ಹೇಳಿದ್ದಾರೆ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಕೋಟಪ್ಪ ಜೀವಿಕ ನಾರಾಯಣಸ್ವಾಮಿ ನರಸಿಂಹಪ್ಪ ನೊಂದ ಕುಟುಂಬಸ್ಥರಾದ ಗಿರಿಜಮ್ಮ ಗಾಯತ್ರಮ್ಮ ಸುವರ್ಣ ಮಮತಾ ಶ್ರೀರಾಮ್ ಗಂಗೋಲಿ ರಮೇಶ್ ಸಂಧ್ಯಾ ಪ್ರಭಾವತಮ್ಮ ಗಾಯತ್ರಿ ನಂದಿನಿ ಪ್ರತಾಪ್ ಗಣೇಶ್ ಸಂದೀಪ್ ಮತ್ತಿತರರು ಉಪಸ್ಥಿತಿರ್ತರು ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡಿದ್ದರು ವರದಿ ರಮೇಶ್ ಬಾಬು ಎನ್ ಬಾಗೇಪಲ್ಲಿ ಈ ಈ ಮನೆಯಿಲ್ಲ ಅವ್ರದೇ ಆ ಮನೆ ಇಲ್ಲ ಅವ್ರದೇ ಅವ್ರ ದಾರಿ ಸಾಹುಕಾರರು ನಾವು ಬಡವರು ಜಾಸ್ತಿ ನಾವು ನಾಲ್ಕು ದಿನ ಇದನ್ನು ಇದ್ವಿ ಮಳೆಯಲ್ಲಿ ನೆಂದುಕೊಂಡು ಮಕ್ಕಳನ್ನ ಹಾಕೊಂಡೆಲ್ಲ ಇಲ್ಲೇ ಇದೀವಿ ನಾವು ಸ್ವಾಮಿ ಆದರೂ ಬರಲಿಲ್ಲ ಯಾರು ಬಂದು ನ್ಯಾಯ ಮಾಡಿಲ್ಲ ಬುತ್ತಿರೋ ಸಾವುಕಾರಿಗೆ ನಾನು ನ್ಯಾಯ ರೈತರ ನ್ಯಾಯ ಇಲ್ಲವೇ ಸರ್ நான் ஹிந்துள வர்க்க வந்து अम्बेडकर जिंदाबाद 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 अम्बेडकर जिंदाबाद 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 अम्बेडकर जिंदाबाद आगे हो रहा हो रहा तनका हराट हो ನಮಗೆ ನಮ್ಗೆ ಜಮೀನು ಸಿಗೋವರೆಗೂ ಇಲ್ಲೇ ಇರ್ತೀವಿ ನಮ್ಗೆ ನ್ಯಾಯ ಸಿಗೋವರೆಗೂ ಇಲ್ಲೇ ಇರ್ತೀವಿ ಇವತ್ತಿಗೆ ನಾಲ್ಕು ದಿನ ಆಗಿದೆ ಇನ್ನು ಒಂದು ವರ್ಷ ಆದ್ರೂ ಇಲ್ಲೇ ಇಲ್ಲಿ ಪರವಾಗಿಲ್ಲ ತಾಲೂಕಾ ಅನ್ಕೊಂಡ್ರೆ ಅಲ್ಲಿಗೂ ಹೋಗ್ತಿವಿ ದಿನ ಆದ್ರೂ ಇಲ್ಲೇ ಇರ್ತೀವಿ ನಮ್ಗೆ ನ್ಯಾಯ ಸಿಗ್ಬೇಕು ಅಷ್ಟೇ ಇಪ್ಪತ್ತೈದು ವರ್ಷಗಳನ್ನ ಉಳುಮೆ ಮಾಡಿದೀವಿ ಭೂಮಿಯಲ್ಲೇ ನಾವು ಬಿಟ್ಕೊಡಲ್ಲ ಜಮೀನ್ ಬಿಟ್ಕೊಡಲ್ಲ ಬರ್ಬೇಕು ಎಲ್ರು ಬಂದು ನ್ಯಾಯ ಮಾಡ್ಬೇಕು ಜಮೀನ್ ಅಂತೂ ಬಿಡಲ್ಲ ಇಲ್ಲೇ ಸತ್ರು ಪರವಾಗಿಲ್ಲ ಎಲ್ರು ಅಷ್ಟೇ ಸುರೇಂದ್ರನಾಥ ಸ್ವಾಮಿ ಅವರು ಬರ್ಲೇ ಇರ್ಬೇಕು ನನ್ನ ಹೆಸರು ಸಂಧ್ಯಾ ರಾಣಿ ನಾವು ಅಪ್ಪ ಹೆಸರು ಚೌಡಪ್ಪ ನಾವು ಇಪ್ಪತ್ತೈದು ವರ್ಷಗಳಿಂದ ಭೂಮಿಯ ಭೂಮಿಯಲ್ಲಿ ಅನುಭವದಲ್ಲಿದ್ದು ಇವತ್ತು ನಾಲ್ಕನೇ ದಿನ ಧರಣಿಗೆ ಬಂದಿದ್ದೀವಿ ನಾಲ್ಕು ದಿನ ಆದ್ರೂ ಯಾರು ಬಂದಿಲ್ಲ ಸುಬ್ಬ ಏನು ಎಸ್ ಎನ್ ಸುಬ್ಬಾರೆಡ್ಡಿ ಅವ್ರನ್ನೂ ಕರೆದಿದ್ವಿ ಅವರು ಬಂದಿಲ್ಲ ಎಸ್ ಪಿ ಅವರು ಬಂದರು ನಾಲ್ಕು ದಿನ ಆಗಿದ್ದು ಅವ್ರು ಯಾರು ಬಂದಿಲ್ಲ ಯಾಕೆ ಸರ್ ದುಡ್ಡಿರೋ ಸಹಕಾರನ ಸರ್ ನ್ಯಾಯ ಯಾರ ಇದ್ರೆ ನ್ಯಾಯ ಇಲ್ವೇನು ಸರ್ ಬರ್ಬೇಕು ಸರ್ ಅವರೆಲ್ಲರೂ ಬರಬೇಕು ಆ ಜಮೀನಿಗಾಗಿ ನಮ್ಮ ತಾತನೇ ಅಲ್ಲಿ ಸತ್ತರು ಮನೆ ಹತ್ರ ಜಮೀನು ಅಂತ ಮಾತಾಡ್ಕೊಂಡು ನಮ್ಮ ತಾತ ಸದ್ರು ನಾವು ಇಲ್ಲೇ ಸಾಯ್ತೀವಿ ನಾವು ಇಲ್ಲೇ ಸತ್ರೂ ಪರವಾಗಿಲ್ಲ ಸರ್ ಎಲ್ಲರೂ ಬರಬೇಕು ನಂಗೆ ನ್ಯಾಯ ಸಿಗಬೇಕು ಸರ್ ಇಲ್ಲೇ ಇರ್ತೀವಿ ಸರ್ ಅವ್ರಿಗೂ ಎಷ್ಟೇ ವರ್ಷ ಆಗಲಿ ಇಲ್ಲೇ ಇರ್ತೀವಿ ಬರಬೇಕು ಸರ್ ಎಲ್ಲರೂ ನ್ಯಾಯ ಸಿಗಬೇಕು ಅಷ್ಟೇ ಸರ್ ನನಗೆ ಸುರೇಂದ್ರನಾಥ ಸ್ವಾಮಿ ಅವರು ಬರಬೇಕು

సురేంద్ర స్వామి అంతా దృఢ దృఢ ఇది చేసి చేసారు మేము హాస్పిటల్లో ఉంటుంది మాకు చాలా అన్యాయం చేసినారు మాకు చాలా ఇది చేస్తున్నారు చాలా బాధపడుతున్నారు కూడా మేము స్వామి ధరని కూకున్నాము మాకు న్యాయం సిద్చే మేము ఈడీ చచ్చిపోతాం కానీ మేము పక్కకు పోయలేదు ఇష్ట వర్షాలు ఇల్లే

స్వామి <aunque mehranoughs> <muchyana> <odita> <refus> <muchyano> <are> <filter>

నాకు అన్యాయం జరిగింది నాకు ఇప్పటికి గవర్నమెంట్ నుంచి నాకు న్యాయం కావాలి సుబ్బారెడ్డి తహసీల్దార్లు ఎస్పీ డిఎస్పి సర్కల్లో అంతా వచ్చి నాకు న్యాయం చేయాలని ధర్నీ చేస్తాను స్వామి నాకు న్యాయం కావాలి ఎన్నాలైనా కూడా పోరాటం చేస్తాను కానీ నేను నాకు నాకు కావాలని కోరుతాను స్వామి మాది అది నా పేరు చౌడప్ప మా అప్ప గోయిందప్ప నడుమేపల్లి గ్రామంలో స్వామి కృష్ణమూర్తి స్వామి మా అప్పకు భూమి ఇచ్చినాడు ఇరవై ఐదు ఏళ్ళ నాడు ఆ పొద్దు అమ్మకి వెళ్తే బాగాలేదు చేయి సను అని ఆ పొద్దు మా దుడ్లు తీసుకొని పంపించి బుక్కులో రాయించినాడు సన్ను బుక్కులో మళ్ళీ తర్వాత అట్లా చెప్తా చెప్తా స్వామి చనిపోయినాడు దాని తర్వాత మళ్ళా చిన్న స్వామి కొడుకు స్వామి మా అప్పకి చిచ్చిన నిజమే దుడ్లు బుక్కులు రాయించినారు ఇది పోత వరుస ఖాతా బాధా ఇచ్చుకొని ఇది మీ మీకు చేయి సన్నప్ప అని చెప్పినాడు నేను మా ఇప్పుడు కూడా వచ్చింది ఆ పొద్దు ఆ బద్దు ఒక ఇరవై మంది రైతులు కట్టారు ఆ పొద్దు బాయ్ దగ్గర డేట్ అన్నారు తెలియ రేటు రేట్ డేట్ ఇరవై నాడు రేట్ ఆ బద్దు ఆ బొద్దు చెప్పి ఆ పద్దుగా చేయిస్తాను చేయిస్తాను అని చెప్పుకుంటా మన్న రెండేళ్ళ నాడు ఆ స్వామి ఫోన్లో ఉంచాడు నన్ను రాపా ఖాతాలో అయిపోయినా నీ సొమ్ము చేసుకుని రా అన్నాడు సరే సమయం కలిసినాడు నాకేమరు తీపా అని బాగా అన్నాడు మళ్ళీ పెద్దవాళ్ళని తప్పించుకొని పోయి ఆరు వేల పైకి మాట్లాడినాడు బెంగళూరులో ఆడు పదివేలు అడ్వాన్స్ ఇచ్చినాను మళ్ళీ ఆట ఇంకా వచ్చేసి చేసాను ఇతరపక్షాలు చేయి సంసం పో అన్నాడు ఆవిడ తర్వాత వారానికి వచ్చినాడు పిట్టకొచ్చి ఆరు డెబ్బై వేలు ఇతర వచ్చిన ఆరు లక్షల డెబ్బై వేలు ఇత వచ్చినాను ఆవిడ మళ్ళీ చేయి సంపా అని చెప్పి నేను ఒక ఎక్కడ ఇస్తాను అట్లా ఎక్కడ ఇస్తాను గెలాడు పెట్టుకోండి బొద్దు మళ్ళీ తర్వాత పెద్ద మూడు తీసుకొని పోయి బెంగళూరుకి ఇగో చేయిస్తాను అగో చేయిస్తాను అగో చేయిస్తాను ఈ నెల ఆ నెల అని చెప్పుకుంటా నాకే